ಎಲ್ಲ ಡ್ಯಾಮೇಜ್ ಆಗಿದೆ ಹಾಗಾಗಿ ಅದು ಆರ್ಚ್ ಕಾಣಿಸ್ತಾ ಇಲ್ಲ ಸರ್.
ಇದು ಆರ್ಚ್ ಕಾಣ್ತಾ ಇಲ್ಲ,
ಕಾಣ್ತಾ ಇಲ್ಲ ಸರ್.
ಅನುಕೂಲಾಗಿ ನೀರು
ಈಗಾಗಲೇ ಇಲ್ಲ ಸರ್.
ನೀರು ಬಿಡ್ತಾ ಇಲ್ಲ ನೀರಲ್ಲಿ.
ಆಲ್ಮೋಸ್ಟ್ ಮ್ಯಾಗಿನ ಟೈರ್ ಸರ್ ಬಂದೇ ಸರ್.
ಬಟ್ ಮಳಿನೂ ಇಲ್ಲಿ ನಿಂತದ ಅನ್ಸುತ್ತೆ.
ಬೇಸಿನ್ದಾಗ ಐತೆ.
ಇಲ್ಲಿ ಕಂಬ ತೆಗ್ತವ.
ಹಿಂದೆ ಬಾ.
ತಾವು ಏನು ಹೇಳ್ಬೇಕು?
ಇತ್ತೀಚಿನ ದಿನಗಳಲ್ಲಿ ಕಳೆದ ವಾರ ಭಾಳ ದೊಡ್ಡ ಪ್ರಮಾಣದಲ್ಲಿ ಬೆಳಗಾವಿ ಜಿಲ್ಲೆಯಲ್ಲಿ ಮಳೆ ಆಯಿತು. ಅದೇ ರೀತಿ ಕಾರವಾರ ಜಿಲ್ಲೆ ಇರ್ಬೋದು, ಮಡಿಕೇರಿ ಭಾಗದಲ್ಲಿ ಮತ್ತು ಇಡೀ ರಾಜ್ಯದಲ್ಲಿ ಬೇರೆ ಬೇರೆ ಭಾಗದಲ್ಲಿ ಸಹಿತ ಭಾಳ ದೊಡ್ಡ ಪ್ರಮಾಣದಲ್ಲಿ ಮಳೆಯಾಗಿದೆ. ಕಳೆದ ವರ್ಷ ಪೂರ್ತಿ ಬರಗಾಲ ಅಂತ ಇತ್ತು. ಈ ಸಲ ದೊಡ್ಡ ಪ್ರಮಾಣದಲ್ಲಿ ಮಳೆ ಬಂದು ಫ್ಲಡ್ ಸಿಚುವೇಶನ್ ಕ್ರಿಯೇಟ್ ಆಗಿದ್ದು ನಾವು ನೋಡ್ತಾ ಇದ್ದೇವೆ. ಮತ್ತು ಇತ್ತೀಚೆಗೆ ಕೇರಳದಲ್ಲಿ ಘಟನೆ ನೋಡಿದರೆ ಮುನ್ನೂರಕ್ಕೂ ಹೆಚ್ಚು ಜನ ಅಲ್ಲಿ ಅಲ್ಲಿ ಮರಣ ಹೊಂದಿದರು. ಮತ್ತು ಕಾರವಾರ ಜಿಲ್ಲೆಯಲ್ಲಿ ಭೂ ಕುಸಿತ ಆಯಿತು, ಗುಡ್ಡ ಕುಸಿದು ಹೋಗಿದ್ದು. ಕೇರಳದಲ್ಲಿ ಬುಡ ಗುಡ್ಡ ಕುಸಿದು ಹೋಗಿದ್ದು. ಇಲ್ಲಿ ಗೋಕಾಕದಲ್ಲಿ ಏನೊಂದು ಪ್ರವಾಹ ಬಂತು, ಅದರಿಂದ ಎರಡು ಸಾವಿರ ಹತ್ತೊಂಬತ್ತರಲ್ಲಿ ಏನೋ ಒಂದು ಪ್ರವಾಹ ಬಂದಿತ್ತು, ಅವು ದೊಡ್ಡ ಡ್ಯಾಮೇಜ್ ಆಗಿತ್ತು, ಭಾಳ ದೊಡ್ಡ ಪ್ರಮಾಣದಲ್ಲಿ ನೀರು ಬಂದಿತ್ತು. ಆ ಪ್ರಮಾಣದಲ್ಲಿ ಇಲ್ಲ, ಆದರೂ ಒಂದು ಪ್ರಿಕಾಷನ್ ತೊಗೊಳ್ಳುವಂಥದ್ದು ಕೆಲಸ ನಮ್ಮ ಅಡ್ಮಿನಿಸ್ಟ್ರೇಷನ್ ಮಾಡ್ತಾಯಿದೆ. ಇಲ್ಲಿಯ ತಾಲೂಕಾ ಅಡ್ಮಿನಿಸ್ಟ್ರೇಷನ್ ಇರ್ಬೋದು, ಡಿಸ್ಟಿಕ್ ಅಡ್ಮಿನಿಸ್ಟ್ರೇಷನ್. ನಿನ್ನೆನೂ ಸಹಿತ ನಾನು ಜಿಲ್ಲಾಧಿಕಾರಿಗಳ ಜೊತೆ ಬೇರೆ ಬೇರೆ ವಿಚಾರಗಳ ಬಗ್ಗೆ ಚರ್ಚೆಯನ್ನು ಮಾಡಿದೆ ಮತ್ತು ಈ ಫ್ಲಡ್ ವಿಚಾರವಾಗಿ ಚರ್ಚೆ ಮಾಡಿದೆ. ಅವರು ಸಹಿತ ಎಲ್ಲ ರೀತಿ ಪ್ರಿಕಾಷನ್ ತೊಗೊಂಡಿದ್ದಾರೆ ಮತ್ತು ಇನ್ನು ಮುಂದೆ ಏನೇ ಅಂಥದ್ದು ಬಂದರೂ ಫೇಸ್ ಮಾಡಲಿಕ್ಕೂ ತಯಾರಾಗಿದ್ದಾರೆ. ಮತ್ತು ಇಲ್ಲಿ ನಮ್ಮ ಇಲ್ಲಿ ತಹಶೀಲ್ದಾರ್ ಇರ್ಬೋದು, ಉಳಿದ revenue officers, P W D officers ಎಲ್ಲರೂ ಸಹಿತ ಇಲ್ಲಿ ಸನ್ನದ್ಧರಾಗಿ ಪೊಲೀಸ್ ಡಿಪಾರ್ಟ್ಮೆಂಟು ಏನೋ ಒಂದು ನಾಗರಿಕ ತೊಂದರೆ ಆದರೆ ಅದೆಲ್ಲವನ್ನೂ ಸರಿಯಾಗಿ ಒಂದು ನಿಭಾಯಿಸಲಿಕ್ಕೆ ಎಲ್ಲ ರೀತಿ ಒಂದು ರೆಡಿನೆಸ್ ಅವ್ರು ಇಟ್ಕೊಂಡಿದ್ದಾರೆ. ಅದಕ್ಕಾಗಿ ಬರುವಂಥ ದಿವಸಗಳಲ್ಲಿ ಆ ರೀತಿ ಏನೂ ತೊಂದರೆ ಆಗಲಿಕ್ಕಿಲ್ಲ ಅನ್ನುವಂಥ ವಿಶ್ವಾಸ ನನಗೆ.
ಸರ್, ಈಗ ಗೋಕಾಕಿಗೆ ಸಂಪರ್ಕ ಕಲ್ಪಿಸೋಕೆ ಇಲ್ಲಿ ಹೊಸೂರು ಸೇತುವೆ ಮತ್ತು ಚಿಕ್ಕೋಳಿ ಸೇತುವೆ ಇದೆ. ಸೊ ಪದೇ ಪದೇ ಅದು ಪ್ರವಾಹ ಬಂದಾಗ ಡ್ಯಾಮೇಜ್ ಆಗ್ತದೆ. ಇದಕ್ಕೆ ಶಾಶ್ವತ ಪರಿಹಾರ ಕಲ್ಪಿಸಲಿಕ್ಕೆ ಏನು?
ಅಲ್ಲ, ಅದಕ್ಕೆ ಇದೊಂದು ಸಲ ಕಂಪ್ಲೀಟ್ ಇದೊಂದು ನೀರೆಲ್ಲ ಕಂಪ್ಲೀಟ್ ಇಳಿದು ಒಂದು ನಾರ್ಮಲ್ಸಿ ಬರಲಿ. ಅದಕ್ಕೆ ನಾನು ಮತ್ತೆ ಡಿಸ್ಟ್ರಿಕ್ಟ್ ಲೆವೆಲಲ್ಲಿ ಒಂದು ಮೀಟಿಂಗದಲ್ಲಿ ಇದ್ರ ಬಗ್ಗೆ ಈ ಒಂದು ಇದ್ರ ಬಗ್ಗೆನೂ ಬ್ರಿಡ್ಜ್ ಬಗ್ಗೆನೂ ನಾನು ಮಾತಾಡಿ ಅದಕ್ಕೇನು ಪ್ರಿಕಾಷನ್ ತಗೋಬೇಕು ಅಥವಾ ಒಂದು ಹೊಸದಾಗಿ ಕಟ್ಟಬೇಕು, ಎತ್ತರ ಮಾಡಬೇಕು, ಇದರ ಬಗ್ಗೆ ನಾನು ಆಲೋಚನೆಯನ್ನು ಮಾಡ್ತೀನಿ.
ಸೊ ಈ ಪ್ರವಾಹ ಪ್ರವಾಹ ಪೀಡಿತ ಪ್ರದೇಶಗಳಿಗೆ ಪುನರ್ವಸತಿ ಕಲ್ಪಿಸಲಿಕ್ಕೆ ನಿಮ್ಮ ಕೇಂದ್ರ ಸರ್ಕಾರದಿಂದ ಏನಾದ್ರು ಯೋಜನೆ ಅಥವಾ?
ಈಗ ಅಲ್ಲ ನೋಡಿ, ಎಲ್ಲಿ ಅವಶ್ಯಕತೆ ಇದೆ, ಯಾಕಂದರೆ ಹಿಂದೆಲ್ಲ ನಾವು ನೋಡಿದ್ದೇವೆ, ಅನುಭವ ಆಗಿದೆ.
ಹ್ಞೂ.
ನಾನು ಹಿಂದೆ ರೆವಿನ್ಯೂ ಮಿನಿಸ್ಟರ್ ಇದ್ದಾಗೂ ನೋಡಿದ್ದೇನೆ ಮತ್ತು ಯಡಿಯೂರಪ್ಪನವರು ಮುಖ್ಯಮಂತ್ರಿ ಇದ್ದಾಗ, ನಾನು ಇನ್ಚಾರ್ಜ್ ಮಿನಿಸ್ಟರ್ ಇದ್ದಾಗ ಕೆಲವು ಕಡೆ ಪುನರ್ವಸತಿ, ಇಡೀ ಒಂದು ಗ್ರಾಮವನ್ನು ಸ್ಥಳಾಂತರ ಮಾಡಲಿಕ್ಕೆ, ಪುನರ್ವಸತಿ ಮಾಡಲಿಕ್ಕೆ ಸಾವಿರಾರು ಮನೆಗಳನ್ನು ಕಟ್ಟುವಂಥ ಕೆಲಸ ನಾವು ಮಾಡಿದ್ವಿ.
ಬೇರೆ ಬೇರೆ ಒಂದು ಇಪ್ಪತ್ತು ಮೂವತ್ತು ಎಕರೆ, ಐವತ್ತು ಎಕರೆ, ನೂರು ಎಕರೆ ಖರೀದಿ ಮಾಡಿ ಮಾಡಿದ ಮೇಲೆ ಆ ಪ್ರವಾಹ ಇಳಿದ ಮೇಲೆ ಅಲ್ಲಿ ಗ್ರಾಮಸ್ಥರು ಅಲ್ಲಿ ಹೋಗ್ಲಿಕ್ಕೆ ತಯಾರಾಗಲಿಲ್ಲ. ಹೀಗಾಗಿ ಇವತ್ತು ಏನು ನಾವು ಹಿಂದೆ ಪ್ರಸ್ತಾಪ ಮಾಡಿದ್ವಿ, ಮನೆಗಳನ್ನು ಕಟ್ಟಿದ್ವಿ, ಅಲ್ಲಿ ಯಾರೂ ಹೋಗಿ ವಾಸವಾಗಿರ್ತಾರೆ. ಅದಕ್ಕಾಗಿ ಇದು ಇದ್ದಂಥ ವ್ಯವಸ್ಥೆಯಲ್ಲಿ ಏನು ಪ್ರಿಕಾಷನ್ ತೊಗೋಬೇಕು ಅದನ್ನು ಮಾಡಬೇಕು. ಮತ್ತು ಇದ್ದಂಥ ಅವ್ರು ಇದರಲ್ಲಿ ಅಲ್ಲಿ ಯಾವ ಏರಿಯಾದಲ್ಲಿ ಪದೇ ಪದೇ ಬರ್ತದೆ, ಅದಕ್ಕೆ ಮುಂದೆ ಆ ರೀತಿ ಪ್ರಭಾವ ಬರದ ರೀತಿಯಲ್ಲಿ ಏನು ಕ್ರಮ ಕೈಗೊಳ್ಳು ಅದ್ರ ಬಗ್ಗೆ ಆಲೋಚನೆ ಮಾಡೋದು ಚಲೋ ಅಂತ ನನ್ನ ಅಭಿಪ್ರಾಯ, ನನ್ನ ವೈಯಕ್ತಿಕ ಅಭಿಪ್ರಾಯ. ಯಾಕಂದರೆ ಈ ಸ್ಥಳಾಂತರ ಮಾಡುವಂಥದ್ದು ಭಾಳ ಸಲ ನಾವೆಲ್ಲ ಮಾತಾಡ್ತೀವಿ, ಆದರೆ ನಮ್ಮ ಅನುಭವದ ಹಿನ್ನೆಲೆ ಹೇಳೋದಾದರೆ ಸ್ಥಳಾಂತರ ಎಲ್ಲಿ ಮಾಡಿ ಮನೆಗಳನ್ನ ಕಟ್ಟಿದ್ವಿ ಅಲ್ಲಿ ಜನ ಹೋಗಲೇ ಇಲ್ಲ. ಇವತ್ತು ಒಂದು ನೇಚರ್ ಇದೆ, ಆ ಪ್ರವಾಹ ಇಳಿದ ಮೇಲೆ ತಮ್ಮ ಮೂಲ ಮನೆಯಲ್ಲಿದೆ ಅಲ್ಲೇ ಹೋಗ್ತಾರೆ, ಇದು ಇದೆ.
ಮತ್ತು ಸರ್ ಸರ್ ರಾಜಕೀಯಕ್ಕೆ ಸಂಬಂಧಪಟ್ಟಂಗೆ ಬುಡ ಮತ್ತು ವಾಲ್ಮೀಕಿ ಹಗರಣಗಳು ಜೋರಾಗಿ ಸದ್ದು ಮಾಡ್ತಾ ಇದ್ದಾವೆ. ಸೊ ತಾವು ತಮ್ಮ ಪಕ್ಷದಿಂದ ಇವಾಗ ಪ್ರತಿಭಟನೆಗಳನ್ನ ಮಾಡ್ತಾ ಇದ್ದೀರಿ, ಪಾದಯಾತ್ರೆ ಮಾಡ್ತಾ ಇದ್ದೀರಿ.
ಹೌದು
ಸೊ ಕಾಂಗ್ರೆಸ್ ನಿಮ್ಮ ವಿರುದ್ಧವಾಗಿ ಸಮಾವೇಶಗಳನ್ನು ಸಂಘಟನೆ ಮಾಡ್ತಾ ಇದೆ. ಸೊ ಇದ್ರ ಬಗ್ಗೆ ತಾವು?
ನೋಡಿ, ಮೂಡಾ ವಿಚಾರದಲ್ಲಿ ನಿನ್ನೆ ನಾನು ಬೆಳಗಾವದಲ್ಲಿ ಹೇಳಿದ್ದೇನೆ. ಮೂಡಾ ವಿಚಾರದಲ್ಲಿ ಮುಖ್ಯಮಂತ್ರಿಗಳು ಮತ್ತು ಅವ್ರ ಪತ್ನಿಯ ನೇರವಾದಂಥ ಇನ್ವಾಲ್ವ್ಮೆಂಟ್ ಇದೆ, ಅದರಲ್ಲಿ ಪ್ರಶ್ನೆನೇ ಇಲ್ಲ. ಮತ್ತು ಕಾನೂನು ಬಾಹಿರವಾಗಿ ಇವತ್ತು ಹದಿನಾಲ್ಕು ಸೈಟ್ಗಳನ್ನು ತೆಗೆದುಕೊಂಡಿದ್ದಂಥದ್ದು ಪ್ರೂವ್ ಆಗಿದೆ. ಒಂದೇ ಒಂದು ನಾನು ಹೇಳ್ತೀನಿ, ಆ ಆ ಬಹುಶಃ ಆ ರೂಲ್ಸನ್ನು ಯಾರು ಅಧ್ಯಯನ ಮಾಡಿದ್ದಾರೆ. ಎರಡು ಸಾವಿರದ ಒಂಬತ್ತರಲ್ಲಿ ಆ ಒಂದು ಪ್ಯಾಕೇಜ್ ಬಂತು. ಏನಂದರೆ ಇವು ಡೆವಲಪ್ಮೆಂಟ್ ಅಥಾರಿಟಿ ಇದಾವೆ, ಅದು ಬೆಳಗಾವಿ ಇರ್ಬೋದು, ಹುಬ್ಳಿ ಧಾರವಾಡ ಇರ್ಬೋದು, ಮೈಸೂರು ಇರ್ಬೋದು, ಶಿವಮೊಗ್ಗ ಇರ್ಬೋದು, ಎಲ್ಲೆಲ್ಲಿ ಡೆವಲಪ್ಮೆಂಟ್ ಅಥಾರಿಟಿ ಇದಾವಲ್ಲ ಅಲ್ಲಿ ಯಾರೋ ರೈತರು ಬಂದು ಜಮೀನು ತೊಗೊಳ್ರಿ, ನಮ್ಮನ್ನು ಡೆವಲಪ್ ಮಾಡ್ರಿ ಅಂತ ಯಾರೂ ಹೇಳೇ ಇಲ್ಲ. ಮತ್ತು ಅವರು ಯಾವುದೋ ಲ್ಯಾಂಡ್ ಅಕ್ವಿಷನ್ ಮಾಡೋಕ್ಕೆ ಹೋದಾಗ ಪ್ರೊಟೆಸ್ಟ್ ಬಂತು, ಇವನ್ನೆಲ್ಲ ನಾವು ಕೊಡೋದಿಲ್ಲ ಅಂತೇಳಿ. ಆವಾಗ ಒಂದು ಸ್ಕೀಮನ್ನು ತೊಗೊಂಬಂದ್ರು ಎರಡು ಸಾವಿರದ ಒಂಬತ್ತರಲ್ಲಿ. ಏನಂದರೆ ಯಾವ ಲ್ಯಾಂಡ್ ಈ ಒಂದು ಹತ್ತು ಎಕರೆ ಯಾರಾದರೂ ಕೊಡ್ತಾರೆ ರೈತರು, ಅವ್ರಿಗೆ ಅದನ್ನು ಡೆವಲಪ್ ಮಾಡಿ ಫಿಫ್ಟಿ ಪರ್ಸೆಂಟು ಇವ್ರು ಇಟ್ಕೊತಾರೆ ಡೆವಲಪ್ಮೆಂಟ್ ಅಥಾರಿಟಿ, ಫಿಫ್ಟಿ ಪರ್ಸೆಂಟು.